ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ದೊಡ್ಡ ಮನೆ ಹಬ್ಬ ಆಯಿತಾ, ಶನಿವಾರ ಸಂಜೆ ಆರು ಗಂಟೆಗೆ ಬರುತ್ತೆ. ಎಲ್ಲರೂ ಕೂಡ ನೋಡಿ. ನಿಜವಾಗ್ಲೂ ಕೂಡ ಆ ಪ್ರೋಮೋ ನೋಡಿದಾಗ ನನಗೆ ಹೆಂಗೆ ಅನ್ನಿಸ್ತಾ ಇದೆ ಅಂತಂದರೆ, ರಕ್ಷಿತಾ ಶೆಟ್ಟಿ ಎಷ್ಟು ಒಂದು ಅಟ್ಯಾಚ್ ಆಗಿದ್ದಾಳೆ. ಅದು ರಘು ಅವರಿಗಾಗಿರ್ಬೋದು, ಗಿಲ್ಲಿಗಾಗಿರ್ಬೋದು, ನಮ್ಮ ಯಾರು ಮಲ್ಲಮ್ಮನಿಗಾಗಿರ್ಬೋದು, ಮಾಳೋರಿಗಾಗಿರ್ಬೋದು, ತುಂಬ ಅಟ್ಯಾಚ್ ಆಗಿದ್ದಾಳೆ ರಕ್ಷಿತಾ. ಆ ಆ ಒಂದು ಆ ಲವ್ ಇದೆಯಲ್ಲ, ಅದು ತುಂಬ ಜೆನ್ಯೂನ್ ಆಗಿದೆ ರಕ್ಷಿತಂದು. ರಕ್ಷಿತಾ ಶೆಟ್ಟಿ ನಿಜವಾಗ್ಲೂ ಕೂಡ ಒಂಥರ ಮನೆ ಮಗಳು ಅನ್ನೋದಕ್ಕಿಂತನೂ ಎದುರುಗಡೆ ಇರೋರನ್ನ ನಾವು ಹೇಗೆ ಪ್ರೀತಿಸ್ಬೇಕು ಜೆನ್ಯೂನ್ ಆಗಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ನಾನು ಇನ್ಸ್ಟಾಗ್ರಾಮಲ್ಲಿ ಏನೋ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಪ್ರೋಮೋ ನೋಡಿದೆ. ಆಮೇಲೆ ನೋಡಿದ ತಕ್ಷಣ ರೆಡ್ ಡ್ರೆಸ್ಸಲ್ಲಿ ದೊಡ್ಡ ಮನೆ ಪ್ರೋಮೋ, ಅವಳು ಅಳ್ತಾ ಏಳ್ ಹೇಳ್ತಿರ್ಬೇಕಾದ್ರೆ ಈ ಕಡೆಯಿಂದ ರಘು ಮತ್ತು ನಮ್ಮ ಗಿಲ್ಲಿ ಎದ್ದು ಓಡೋಗ್ತಾರೆ ರಕ್ಷಿತನ ಹತ್ರ. ಅದ್ರಲ್ಲಿ ಗೊತ್ತಾಗ್ತಿದೆ ರಕ್ಷಿತನ ಲವ್ ಎಷ್ಟು ಜೆನ್ಯೂನ್ ಆಗಿದೆ ಅನ್ನೋದು. ನಿಜವಾಗ್ಲೂ ರಕ್ಷಿತನ ಲವ್ ಏನಿದೆ ಅದು ಗಿಲ್ಲಿ ಮೇಲಾಗಿರ್ಬೋದು, ರಘು ಅವ್ರ ಮೇಲಾಗಿರ್ಬೋದು, ಅದು ಮಾಳು ಅವ್ರ ಮೇಲಾಗಿರ್ಬೋದು, ಮಲ್ಲಮ್ಮನ ಮೇಲಾಗಿರ್ಬೋದು, ಅದು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಗಿಲ್ಲಿ, ನಾನು ಗಿಲ್ಲಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಗಿಲ್ಲಿ ಸಕ್ಸಸ್ ಇದ್ದಾಗ ನಿನ್ನ ಜೊತೆ ಸಾವಿರ ಜನ ಬರ್ಬೋದು, ಬಟ್ ನೀನು ಮತ್ತೆ ಒಬ್ಬಂಟಿ ಆದಾಗ ನಿನಗೆ ಆಯಿತಾ ಒಂದು ಭುಜ ಕೊಡೋಕ್ಕೆ, ನಿನಗೊಂದು ಸಾಥ್ ಕೊಡೋಕ್ಕೆ ರಕ್ಷಿತನಂತ ಒಬ್ಬ ಬೆಸ್ಟ್ ಫ್ರೆಂಡ್ ನಿನಗೆ ಬೇಕು. ರಕ್ಷಿತನ ಯಾವತ್ತೂ ಕಳ್ಕೋಬೇಡ ಅಂತೀನಿ ಗಿಲ್ಲಿಗೆ. ಯಾಕೆಂದರೆ ಗಿಲ್ಲಿಗೆ ಗೊತ್ತಿಲ್ಲ, ಈಗ ಅವನು ಒಂದು ಒಂದು ಸಕ್ಸಸ್ಸಲ್ಲಿದ್ದಾನೆ, ಅವನಿಗೆ ಈಗ ಅರ್ಥ ಆಗ್ತಿಲ್ಲ. ಬಟ್ ಗಿಲ್ಲಿ ಪ್ರೀತಿ ಅರ್ಥ ಆಗಬೇಕು ಅಂದರೆ ಮತ್ತೆ ನಮ್ಮ ಗಿಲ್ಲಿ ಯಾವಾಗ ಯಥಾಸ್ಥಿತಿ ನಾರ್ಮಲ್ ಲೈಫಿಗೆ ಬರ್ತಾನಲ್ಲ, ಅವಾಗ ಗಿಲ್ಲಿಗೆ ಅರ್ಥ ಆಗುತ್ತೆ ರಕ್ಷಿತನ ನಿಜವಾದ ಪ್ರೀತಿ ಮತ್ತು ನಿಜವಾದ ಫ್ರೆಂಡ್ಶಿಪ್ ಏನು ಅನ್ನೋದು. ಯಾಕೆಂದರೆ ರಕ್ಷಿತಾ ಒಂಥರ ಸೆಲ್ಫ್ಲೆಸ್ ಅಂತಲೇ ಹೇಳ್ಬೋದು. ರಕ್ಷಿತನ ಪ್ರೀತಿ ಒಂಥರ ಸೆಲ್ಫ್ಲೆಸ್. ಯಾಕೆಂದರೆ ನಮ್ಮ ರಘು ಅವರಿಗೆ ಯೂಟ್ಯೂಬ್ ಚಾನಲ್ ನಾವು ಓಪನ್ ಮಾಡೋಕ್ಕೆ ಹೇಳಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಮೇಲೆ ಫಸ್ಟ್ ವಿಡಿಯೋ ಮಾಡ್ತಾಳೆ ರಕ್ಷಿತಾ ಅವರೊಟ್ಟಿಗೆ. ಖಂಡಿತವಾಗ್ಲೂ ಮಿಲಿಯನ್ ಅಂದರೆ ಟೆನ್ ಮಿಲಿಯನ್ ದಾಟೋ ಸಾರಿ ಒನ್ ಮಿಲಿಯನ್ ದಾಟೋಗಿದೆ views, one million one and half million ದಾಟೋಗಿದೆ ಆ ವಿಡಿಯೋ. ಅಂದರೆ ಆ ಸಪೋರ್ಟಿಂಗ್ ತುಂಬ ಚೆನ್ನಾಗಿದೆ ರಕ್ಷಿತಂದು. ಅದು ಗಿಲ್ಲಿಗೆ ಸಪೋರ್ಟ್ ಮಾಡೋದಿರ್ಬೋದು, ರಘು ಅವ್ರಿಗೆ ಸಪೋರ್ಟ್ ಮಾಡೋದಿರ್ಬೋದು, ಮಲ್ಲಮ್ಮನಿಗೆ ಸಪೋರ್ಟ್ ಮಾಡೋದಿರ್ಬೋದು. ನಿಜವಾಗ್ಲೂ ಅವ ಅವಳ ಪ್ರೀತಿ ಪಡೆಯೋಕ್ಕೆ ಪುಣ್ಯ ಮಾಡಿದ್ದಾರೆ ಅಂತ ಹೇಳ್ತೀನಿ. ಗಿಲ್ಲಿ don't miss ಆಯಿತಾ, ರಕ್ಷಿತನಂತ ಒಂದು ಬೆಸ್ಟ್ ಫ್ರೆಂಡನ್ನು ಮಿಸ್ ಮಾಡ್ಕೋಬೇಡ ಅಂತೀನಿ. ಯಾಕೆಂದರೆ ಅವಳು ಹೆಂಗೆ ಹೇಳ್ತಿದ್ದಾಳೆ ಗೊತ್ತಾ, ಒಂದು ಎರಡು ಮೂರು ವಾರ ಆಗಿದೆ ಬಿಗ್ ಬಾಸ್ ಮುಗಿದು, ಬಟ್ಟು ಏನೋ ಒಂಥರ ಈ ಬಾಂಡಿಂಗು ನೆನೆಸ್ಕೊಂಡ್ರೆ ಒಂಥರ ದುಃಖ ಬರುತ್ತೆ. ಅಂದರೆ ಅವಾಗಿನ ಒಂದು ಇದು ಇಲ್ಲ ಇವಾಗ ಅನ್ನೋದನ್ನ ಅವಳು ಆ ದುಃಖದಿಂದ ಹೇಳ್ತಾಳೆ. ಅದು ನನಗೆ ಒಂಥರ ಮೈ ಜುಮ್ ಅಂದ್ಬಿಡ್ತು. ಅಂದರೆ ಒಂದು ರೂಪ್ ಕೆಳಗಡೆ ಎಲ್ಲರೂ ಒಟ್ಟಿಗಿದ್ದು ಪ್ರೀತಿಯಿಂದ ಇದ್ದು ಒಂದು ನೂರು ದಿನಗಳ ಕಾಲ ತುಂಬಾ ಅನ್ಯೋನ್ಯವಾಗಿದ್ದು ಸಡನ್ನಾಗಿ ಮನೆಯಿಂದ ಆಚೆ ಬಂದಮೇಲೆ ಅವ್ರವ್ರ ಲೈಫಲ್ಲಿ ಅವ್ರು ಬ್ಯುಸಿ ಆದಮೇಲೆ ಅದೆಂಥ ಒಂದು ಲೋನ್ಲಿನೆಸ್ ಆಗುತ್ತೆ ಅನ್ನೋದನ್ನು ನಾನು ಆ ರಕ್ಷಿತನ ಮಾತುಗಳಲ್ಲಿ ಅರ್ಥ ಮಾಡ್ಕೊಬಲ್ಲೆ. ಅದೇ ರೀತಿ ರಕ್ಷಿತನ ಯೂಟ್ಯೂಬ್ ಚಾನಲಲ್ಲಿ ರಕ್ಷಿತಂದು ಲಾಗ್ ನೋಡಿದೆ. ಏನು ದೊಡ್ಡ ಮನೆ ಒಂದು ಏನು ಪ್ರೋಗ್ರಾಮ್ ಇದೆಯಲ್ಲ, ಆ ಶೋಯಿನ ಲಾಗ್ ಮಾಡಿದ್ದಾಳೆ. ಎಲ್ಲರೊಟ್ಟಿಗೂ ಲವಲವಿಕೆಯಿಂದ ಲಾಗ್ ಮಾಡಿದ್ದಾಳೆ. ಅದು ಮಲ್ಲಮ್ಮ, ರಘು, ಕಾವ್ಯ, ಸ್ಪಂದನ, ನಮ್ಮ ಸೂರಜು, ಗಿಲ್ಲಿ ಎಲ್ಲರೊಟ್ಟಿಗೂ ಒಂಥರ ಫನ್ನಾಗಿ ಎಲ್ಲ ತುಂಬ ಚೆನ್ನಾಗಿ ಲಾಗ್ ಮಾಡಿದ್ದಾಳೆ. ಅದು ನೋಡಿ ನಂಗೆ ತುಂಬ ಖುಷಿ ಆಯಿತು. ನನಗೆ ನನಗೆ ರಕ್ಷಿತನಲ್ಲಿ ನಾನು ಇಷ್ಟಪಡುವ ಒಂದು ಗುಣ ಏನು ಅಂದರೆ ಸೆಲ್ಫ್ಲೆಸ್ ಲವ್. ಎಲ್ಲರಿಗೂ ಒಂದೇ ಥರದ ಪ್ರೀತಿ ತೋರಿಸ್ತಾಳೆ. ಒಂಥರ ಎಂಗೇಜಾಗಿ ಇಟ್ಕೊಳ್ತಾಳೆ. ಅವಳು ಸುತ್ತ ಇರೋರನ್ನ ತುಂಬ ಪ್ರೀತಿಯಿಂದ ಅವಳ ಮನಸ್ಸಿಗೆ ಹತ್ರವಾಗಿ ಇಟ್ಕೊಳ್ತಾಳೆ. ಎಲ್ಲರ ಹತ್ರನೂ ಒಂದೇ ರೀತಿ ನಡ್ಕೊಳ್ತಾಳೆ. ಅದು ನಂಗೆ ತುಂಬ ಖುಷಿ ಆಯಿತು. ನಾನಂತೂ ದೊಡ್ಡ ಮನೆ ಹಬ್ಬ ನೋಡೋಕ್ಕೆ ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ. ಅದು ಇನ್ಕ್ಲೂಡಿಂಗು ದೊಡ್ಡ ಮನೆ ಹಬ್ಬ ಅನ್ನೋದಕ್ಕಿಂತನೂ ಈ ಒಂದು ವ್ಯಾಲೆಂಟೈನ್ಸ್ ಡೇ, ಈ ಒಂದು ಶಿವರಾತ್ರಿಯ ಜಾಗರಣೆಗೆ ಬಿಗ್ ಬಾಸ್ ಸ್ಪರ್ಧಿಗಳು ಮತ್ತೆ ಟಿ ವಿಯಲ್ಲಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅದನ್ನು ನೋಡೋಕೆ ನಾನಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಎಲ್ಲರಿಗೂ ಕೂಡ ನಾನು ಒಂದೇ ಹೇಳೋದು, ಬಿಗ್ ಬಾಸು ಆಯಿತಾ, ಏನೇ ಟೈಮ್ ಪಾಸ್ ಶೋ ಆದರೂ ಕೂಡ ಅದರಲ್ಲಿ ಬರುವ ಸ್ಪರ್ಧಿಗಳಲ್ಲಿ ಕೆಲವಷ್ಟು ಜನ ಆಯಿತಾ ಅವ್ರನ್ನ ಯಾವತ್ತೂ ಕೂಡ ಮರೆಯೋಕ್ಕಾಗಲ್ಲ. ಅವರು ಲೈಫ್ ಲಾಂಗು ನಮ್ಮ ಆಯಿತಾ ಹಾರ್ಟಲ್ಲಿ ಹಂಗೆ ಉಳಿದೋಗ್ತಾರೆ. ಹಾ ಈ ಸೀಸನ್ನಲ್ಲಿ ಹಾರ್ಟಲ್ಲಿ ಉಳಿದಿರುವ ವ್ಯಕ್ತಿ ಅಂದರೆ ನಿಜವಾಗ್ಲೂ ಕೂಡ ರಕ್ಷಿತಾ ಗಿಲ್ಲಿ ಅಂತಲೇ ಹೇಳ್ಬೋದು. ಇವರಿಬ್ಬರನ್ನು ನಾವು ಒಂದು ಆಯಿತಾ ಇನ್ನೊಂದು ಹತ್ತು ಹದಿನೈದು ವರ್ಷಗಳ ಕಾಲ ನೆನಪಿಟ್ಕೊಳ್ತೀವಿ. ಸೀಸನ್ ಟ್ವೆಲ್ಲಲ್ಲಿ ರನ್ನರ್ ಅಪ್ ಮತ್ತು ವಿನ್ನರ್ ಆಗಿದ್ದರು ರಕ್ಷಿತಾ ಗಿಲ್ಲಿ. ಗುಡ್ ಕ್ಯಾರೆಕ್ಟ್ರ್ ಇವರು, ತುಂಬಾ ಒಳ್ಳೆಯ ವ್ಯಕ್ತಿತ್ವ ಅನ್ನೋದನ್ನು ಮರ್ತೋಗಲ್ಲ ಅಂತೀನಿ. ಏಕೆಂದರೆ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ನಿಜವಾಗ್ಲೂ ಕೂಡ ಬಿಗ್ ಬಾಸನ್ನು ಪಕ್ಕಕ್ಕೆ ಬಿಟ್ಬಿಡಿ, ಬಿಗ್ ಬಾಸಲ್ಲಿ ಇದ್ದು ಬಂದಂತಹ ಸ್ಪರ್ಧಿಗಳ ವ್ಯಕ್ತಿತ್ವ ಆಟೋಮೆಟಿಕ್ ಚೇಂಜ್ ಆಗೋಗ್ಬಿಡುತ್ತೆ. ಅವರು ಅವ್ರ ಪಾಡಿ ಅವ್ರದ್ದೇ ಏನೋ ಇದರಲ್ಲಿ. ಬಟ್ ಬಿಗ್ ಬಾಸ್ ಮನೆ ಒಳಗಡೆಗೂ ಒಂದೇ ಥರ ಇದ್ದು ಹೊರಗಡೆನೂ ಒಂದೇ ಥರ ಇರೋ ಕೆಲವಷ್ಟು ಕಂಟೆಸ್ಟೆಂಟ್ಗಳಿದಾರಲ್ವ, ಅವ್ರನ್ನ ಮಾತ್ರ ಯಾವತ್ತೂ ಮರೆಯೋಕ್ಕಾಗಲ್ಲ ಅಂತೀನಿ. ರಕ್ಷಿತನ ವಿಡಿಯೋಸ್ನ ನಾನು ಕಂಟಿನ್ಯೂಸ್ ಆಗಿ ನೀನು ವಾಚ್ ಮಾಡ್ತೀನಿ. ಅವಳು ಯೂಟ್ಯೂಬಲ್ಲಿ ಲಾಗ್ಸ್ ಮಾಡ್ತಾಳೆ, ವಿಡಿಯೋಗಳು ಹಾಕ್ತಾಳೆ. ನಾನು ಕಂಟಿನ್ಯೂಸ್ ಆಗಿ ಮಿಸ್ ಮಾಡದೆ ನೋಡ್ತೀನಿ ರಕ್ಷಿತನ ವಿಡಿಯೋಗಳನ್ನ. ಅದೇ ರೀತಿ ನಾನು ರಕ್ಷಿತನಿಗೆ ಹೇಳೋದು ಒಂದೇ, ದಯವಿಟ್ಟು ಲಾಗ್ಸನ್ನು ಕಂಟಿನ್ಯೂ ಮಾಡು, ಅದರಲ್ಲಿ ನಿನ್ನ ಪ್ರೇಕ್ಷಕರು ನೋಡಿ ಇಷ್ಟಪಡ್ತಾರೆ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.